ಮಾತಿನಿಂದ ಮನೆಯ ವಾತಾವರಣದಲ್ಲಿ ಶಾಂತಿ ಬರುವುದು. ಮಾರ್ಚ್ ಆರ್ಥಿಕ ಚೈತನ್ಯ ಮತ್ತು ಹೊಸ ಯೋಜನೆಗಳು. ಈ ತಿಂಗಳು ಧನಸ್ಥಾನ ಬಲಪಡುತ್ತದೆ. ಹೊಸ ಹೂಡಿಕೆಗಳು ಲಾಭ ತರುತ್ತವೆ. ವ್ಯಾಪಾರಿಗಳು ಹೊಸ ಶಾಖೆ ಅಥವಾ ಹೊಸ ಗ್ರಾಹಕರನ್ನು ಸೆಳೆಯಬಹುದು. ಉದ್ಯೋಗದಲ್ಲಿ ಬೋನಸ್ ಅಥವಾ ವೇತನ ಏರಿಕೆ ಸಾಧ್ಯತೆ ಇದೆ. ಪ್ರೀತಿಯ ವಿಷಯದಲ್ಲಿ ನಿಷ್ಠೆ ಮತ್ತು ನಂಬಿಕೆ ಹೆಚ್ಚಾಗುತ್ತದೆ. ಗೃಹಿಣಿಯರು ಮನೆಯ ವಿನ್ಯಾಸ ಅಥವಾ ಹೊಸ ಖರೀದಿಗಳ ಬಗ್ಗೆ ಯೋಚಿಸುತ್ತಾರೆ. ವಿದ್ಯಾರ್ಥಿಗಳಿಗೆ ಇದು ಪ್ರಯೋಗ ಮತ್ತು ಕಲಿಕೆಯ ತಿಂಗಳು. ಏಪ್ರಿಲ್ ಪರೀಕ್ಷೆಯ ಸಮಯ. ಈ ತಿಂಗಳು ಸ್ವಲ್ಪ ಒತ್ತಡ, ಆದರೆ ದೊಡ್ಡ ಫಲಿತಾಂಶದ ಮುನ್ನಿನ ಮೌನ. ಕೆಲವರಲ್ಲಿ ಕೆಲಸದ ಒತ್ತಡ ಅಥವಾ ಬಾಸ್ನಿಂದ ಟೀಕೆ, ಆದರೆ ತಾಳ್ಮೆಯಿಂದ ಮುಂದುವರಿಸಿದರೆ ಮೇ ತಿಂಗಳಲ್ಲೇ ಫಲ ಕಾಣುತ್ತದೆ. ಪ್ರೀತಿಯ ವಿಷಯದಲ್ಲಿ ಅಲ್ಪ ಅಸಮಾಧಾನ. ಆರೋಗ್ಯದಲ್ಲಿ ತಲೆನೋವು, ನಿದ್ರಾ ಕೊರತೆ ಸಾಧ್ಯ. ಟಿಪ್: ಗಾಯತ್ರಿ ಮಂತ್ರ ಜಪಿಸಿ, ಬೆಳಗಿನ ಸೂರ್ಯೋದಯ ನೋಡಿ, ಆತ್ಮಶಕ್ತಿ ತುಂಬಿಕೊಳ್ಳಿ. ಮೇ ಪ್ರೀತಿ ಮತ್ತು ಕುಟುಂಬದ ಬೆಳಕು. ಈ ತಿಂಗಳು ಪ್ರೀತಿ ಪುನರುತ್ಥಾನಗೊಳ್ಳುತ್ತದೆ. ವೈವಾಹಿಕ ಜೀವನದಲ್ಲಿ ಅರ್ಥ ಮಾಡಿಕೊಳ್ಳುವಿಕೆ, ಕುಟುಂಬದಲ್ಲಿ ಸಂತೋಷ, ಹೊಸ ಸದಸ್ಯರ ಆಗಮನದ ಸೂಚನೆ. ವ್ಯಾಪಾರದಲ್ಲಿ ಚಿಕ್ಕ ಪ್ರಯತ್ನದಿಂದ ದೊಡ್ಡ ಫಲ, ಆದರೆ ವಾಕ್ಯದಲ್ಲಿ ಕಠಿಣತೆ ತಪ್ಪಿಸಿ. ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು. ಗೃಹಿಣಿಯರು ಮನೆ ಶುಚಿಗೊಳಿಸುವ ಕೆಲಸಗಳಲ್ಲಿ ತೊಡಗುತ್ತಾರೆ. ಶಕ್ತಿ, ಸಂತೋಷ. 2 ಜೂನ್ ವೃತ್ತಿ ಜೀವನದ ತಿರುವು. ಈ ತಿಂಗಳು ಪ್ರಮುಖ. ಗುರುನ ಕೃಪೆಯಿಂದ ಹೊಸ ಕೆಲಸ ಅಥವಾ ಹೊಸ ಜವಾಬ್ದಾರಿ, ಪದೋನ್ನತಿ ಅಥವಾ ಗೌರವ ದೊರೆಯಬಹುದು. ವ್ಯಾಪಾರದಲ್ಲಿ ಹೊಸ ವಿದೇಶಿ ಸಂಪರ್ಕಗಳು ಸಾಧ್ಯ. ಶೇರ್ ಮಾರ್ಕೆಟ್ನಲ್ಲಿ ಲಾಭದ ಚಿಹ್ನೆಗಳು, ಆದರೆ ಅತಿಯಾದ ರಿಸ್ಕ್ ಬೇಡ. ಆರೋಗ್ಯದಲ್ಲಿ ಶಕ್ತಿ ಹೆಚ್ಚಾಗುತ್ತದೆ. ಟಿಪ್: ಮಂಗಳವಾರ ಹನುಮಾನ್ ದೇವರ ಆರಾಧನೆ ಧೈರ್ಯ ಹೆಚ್ಚಿಸುತ್ತದೆ. ಜುಲೈ ಶಾಂತಿಯ ಅಗತ್ಯದ ತಿಂಗಳು. ಮಳೆಯ ಕಾಲ, ಮನಸ್ಸು ಭಾರವಾಗಬಹುದು, ಆದರೆ ಧ್ಯಾನ, ಸಂಗೀತ ಅಥವಾ ಪ್ರವಾಸದಿಂದ ಶಾಂತಿ ಸಿಗುತ್ತದೆ. ಆಧ್ಯಾತ್ಮದ ದಾರಿ ತೆರೆದುಕೊಳ್ಳಬಹುದು. ಪ್ರೀತಿಯ ವಿಷಯದಲ್ಲಿ ಅಲ್ಪ ಅಸಮಾಧಾನ, ಉದ್ಯೋಗದಲ್ಲಿ ನಿಧಾನಗತಿ, ಆದರೆ ನಂಬಿಕೆ ಕಳೆದುಕೊಳ್ಳಬೇಡಿ. ವಿದ್ಯಾರ್ಥಿಗಳಿಗೆ ಏಕಾಗ್ರತೆ ಮುಖ್ಯ. ಗೃಹಿಣಿಯರು ಧ್ಯಾನ ಅಥವಾ ಪೂಜಾ ಚಟುವಟಿಕೆಗಳಲ್ಲಿ ಮನಸ್ಸು ಹರಿಸುತ್ತಾರೆ.